ಅತ್ಯಾಚಾರ ಪ್ರಕರಣದಲ್ಲಿ ಈ ಒಂದು ಪ್ರಕರಣ ಏನು ಮನು ಆರೋಪಿಯಾಗಿದ್ರು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಡೆನೂರು ಮನು ಮೊಬೈಲ್ ಸೀಸ್ ಆಗಿದೆ. ಮನು ಮೊಬೈಲ್ ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ ಪೊಲೀಸರು. ವಿಡಿಯೋ ಡಿಲೀಟ್ ಆಗಿದ್ರೆ ರಿಟ್ರೀವ್ ಮಾಡುವಂತಹ ಪ್ಲಾನ್ ನಡೆದಿದೆ. ಡೇಟಾ ರಿಟ್ರೀವ್ಗಾಗಿ ಎಫ್ಎಸ್ಎಲ್ಗೆ ಕಳುಹಿಸುವಂತಹ ಸಾಧ್ಯತೆಗಳಿದೆ. ನಟ ಹಾಗೂ ಸಂತ್ರಸ್ತೆಯ ಚಾಟಿಂಗ್ ಹಿಸ್ಟರಿಯನ್ನ ಪರಿಶೀಲನೆ ನಡೆಸಲಾಗ್ತಾ ಇದೆ. ಮಡೆನೂರು ಮನುವನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಮೊಬೈಲ್ ಸೀಸ್ ಆಗಿದೆ. ಎಫ್ಎಸ್ಎಲ್ಗೆ ಕಳುಹಿಸಲಿದ್ದಾರೆ ಪೊಲೀಸರು. ಏಕೆಂದ್ರೆ ಈಗಾಗಲೇ ಕಿರುತೆರೆ ನಟಿ ಅತ್ಯಾಚಾರ ಆಗಿದೆ ಅಂತ ಏನು ಆರೋಪ ಮಾಡಿದ್ರು, ಈಗ ದೂರನ್ನ ನೀಡಿದ್ರು. ಆಕೆ ಹೇಳ್ದಂತೆ ಆತ ವಿಡಿಯೋ ಇಟ್ಕೊಂಡು ನನಗೆ ಬೆದರಿಕೆಯನ್ನು ಹಾಕ್ತಾ ಇದ್ದ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
Release ಮಾಡ್ತೀನಿ ಅಂತ ಹೇಳಿ ಬೆದರಿಕೆ ಒಡ್ತಾ ಇದ್ದ ಅಂತ ಹೇಳಿದ್ರು ಆ ವಿಡಿಯೋಗೆ ಸಂಬಂಧಪಟ್ಟಂತೆ. ಇನ್ನು ಇವತ್ತು ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ಕೋರ್ಟ್ಗೆ ಹಾಜರುಪಡಿಸೋ ಮುನ್ನ ವೈದ್ಯಕೀಯ ಪರೀಕ್ಷೆ ಆಗತ್ತೆ. ಅತ್ಯಾಚಾರ ಆರೋಪಿ ಮನು ಆತನ ಮೆಡಿಕಲ್ ರಿಪೋರ್ಟ್ ಬಂದ ನಂತರದಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ನೋಡಿ, ಕೋರ್ಟ್ಗೆ ಹಾಜರುಪಡಿಸೋ ಮುನ್ನ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಏನು ಈಗ ಈತನನ್ನ ವಶಕ್ಕೆ ಪಡೆದಿದ್ದಾರೆ ಮಡೆನೂರು ಮನು. ಈತನ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಆತ ತನಗೆ ಈ ಆಕೆಯ ಜೊತೆ ಪರಿಚಯ ಇತ್ತು, ಆದ್ರೆ ನಾನು ತಾಳಿ ಕಟ್ಟಿಲ್ಲ ಅಂತ ಹೇಳಿ ಒಂದಷ್ಟು ಹೇಳಿದ್ದಾನೆ ಅನ್ನುವಂತಹ ವಿಚಾರದಲ್ಲಿ. ಇನ್ನು ಮನು ವಿರುದ್ಧ ಏನು ಸಂತ್ರಸ್ತೆ ದೂರನ್ನ ದಾಖಲಿಸಿದ್ರು, ದೂರಿನ ದಾಖಲೆಗಳ ಅಂಶದ ಬಗ್ಗೆ ಒಂದಷ್ಟು ಪ್ರಶ್ನೆಯನ್ನ ಸಂತ್ರಸ್ತೆಗೂ ಕೂಡ ಕೇಳಲಾಗತ್ತೆ. ಹೀಗಾಗಿ ಈಗ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಸಾಕ್ಷ್ಯ ಸಂಬಂಧ ಹೇಳಿಕೆಯನ್ನ ದಾಖಲಿಸಿದ್ದಾರೆ ದಾಖಲಿಸಲಿದ್ದಾರೆ ಪೊಲೀಸರು. ಮಡೆನೂರು ಮನು ಆತನನ್ನ ಒಂದ್ ಕಡೆ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈಗ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಲಾಗತ್ತೆ. ನಂತರದಲ್ಲಿ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗತ್ತೆ. ಇನ್ನು ಸಂತ್ರಸ್ತೆ ಏನು ದೂರನ್ನ ದಾಖಲಿಸಿದ್ರು ಆಕೆಯ ಹೇಳಿಕೆಯನ್ನ ಕೂಡ ಇಲ್ಲಿ ದಾಖಲಿಸ್ಕೊಳ್ಬೇಕಾಗತ್ತೆ. ಹೀಗಾಗಿ ಆಕೆಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತಹ ಕಾರಣಕ್ಕಾಗಿ ಆಕೆಗೂ ಕೂಡ ನೋಟಿಸ್ ಜಾರಿ ಆಗಿದೆ ಅನ್ನುವಂಥ ಮಾಹಿತಿ ಸದ್ಯ ಸಿಗ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಪ್ರಜ್ವಲ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಡೆನೂರು ಮನುವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನೊಂದು ಕಡೆ ಸಂತ್ರಸ್ತೆಯ ಹೇಳಿಕೆಯನ್ನ ಕೂಡ ದಾಖಲು ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ ಪ್ರಜ್ವಲ್?
ಮಧು, ಈಗ ಸದ್ಯಕ್ಕೆ ಆತನನ್ನ ವಶದಲ್ಲಿಟ್ಕೊಂಡು ವಿಚಾರಣೆಯನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ ಆಕೆ ಮಾಡಿದಂತ ಆರೋಪಗಳಿಗೆ ಈತನಿಂದ ಒಂದಷ್ಟು ಮಾಹಿತಿ ಪಡ್ಕೊಳ್ಳುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಬೇಸಿಕಲಿ ಆಕೆ ಮಾಡಿದಂತ ಪ್ರಮುಖ ಆರೋಪಗಳಂದ್ರೆ ಅತ್ಯಾಚಾರ ಮಾಡಿದ್ದು, ಮತ್ತೆ ಗರ್ಭಪಾತ ಆಗ್ಲಿಕ್ಕೆ ಮಾತ್ರೆಗಳನ್ನ ಕೊಟ್ಟಿದ್ದು, ಬಲವಂತವಾಗಿ ಒಂದು ಆ ಸರ್ಪ್ರೈಸ್ ಅನ್ನೋ ರೀತಿಯಲ್ಲಿ ತಾಳಿಯನ್ನ ಕಟ್ಟಿದ್ದು, ಅದಾದ್ಮೇಲೆ ಈಕೆಯನ್ನ ಈಕೆ ಈಕೆಯ ವಿರುದ್ಧ ಸಾಕಷ್ಟು ಅಂದ್ರೆ ಖಾಸಗಿ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿಕೊಂಡು ಮಾತ್ರೆಯನ್ನ ಕೊಟ್ಟು ಅದನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದಂಥದ್ದು, ಇದೆಲ್ಲದನ್ನು ಆಕೆ ಆರೋಪವನ್ನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನಾವಳಿಗಳನ್ನ ಪೊಲೀಸರು ಮಾಡಿ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಈಗ ಮನು ಈ ಎಲ್ಲ ಆರೋಪಗಳನ್ನ ತಳ್ಳಿ ಹಾಕಿ ಇದೆಲ್ಲ ಒಂದು ಕುತಂತ್ರ, ಆಕೆ ನನ್ನ ಜೊತೆ ಪರಿಚಯ ಇದ್ಲು, ಸ್ನೇಹಿತೆ ಆಗಿದ್ಲು, ಆದ್ರೆ ನಾವು ಯಾವುದೇ ಕಾರಣಕ್ಕೂ ಅತ್ಯಾಚಾರವನ್ನ ಮಾಡಿಲ್ಲ, ಮತ್ತೆ ಆಕೆಗೆ ತಾಳಿಯನ್ನು ಕಟ್ಟಿಲ್ಲ, ಮತ್ತೆ ಈ ರೀತಿಯಾದಂತ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಿದ್ದಾನೆ. ಆತನ ಮೊಬೈಲ್ನಲ್ಲಿ ಬೇಸಿಕಲಿ ಅವನ ಕಡೆಯಿಂದಲೇ ಚೆಕ್ ಮಾಡಿಸಿದಂತ ಸಂದರ್ಭದಲ್ಲಿ ಯಾವುದೇ ಫೋಟೋ ವಿಡಿಯೋಗಳು ಲಭ್ಯ ಆಗಿಲ್ಲ. ಹೀಗಾಗಿ ಪೊಲೀಸರು ಆ ಒಂದು ಮೊಬೈಲ್ ಅನ್ನ ಜಪ್ತಿಯನ್ನ ಮಾಡಿಕೊಂಡು ಎಫ್ ಎಸ್ ಎಲ್ಗೆ ಕಳಿಸಿ ಡೇಟಾವನ್ನ ರಿಟ್ರೀವ್ ಮಾಡುವಂತ ಸಾಧ್ಯತೆಗಳಿದೆ. ಅದನ್ನ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಆತ ಒಂದು ಸಲ ಕ್ಲಿಕ್ ಮಾಡಿ ಅದನ್ನ ಡಿಲೀಟ್ ಮಾಡಿದ್ರು ಸಹಿತ ಅವೆಲ್ಲ ಡೇಟಾ ಡೇಟಾಗಳು ವಾಪಸ್ ಬರುತ್ತೆ ಫೋನ್ಗೆ. ಆ ಸಂದರ್ಭದಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಮತ್ತೆ ಇನ್ನೊಂದ್ ಕಡೆ ಆತನನ್ನ ಇವತ್ತು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ನಂತರದಲ್ಲಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತ ಸಿದ್ಧತೆಗಳನ್ನು ಕೂಡ ಪೊಲೀಸರು ಮಾಡ್ಕೊಳ್ತಿದ್ದಾರೆ. ಸದ್ಯಕ್ಕೆ ಈಗ ವಶದಲ್ಲಿ ಇಟ್ಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಮೊದಲು ಆತನ ವಿರುದ್ಧ ಬಂಧನ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಮಧು.
ಓಕೆ.